ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಮೋದಿ ವಿರುದ್ಧ ಮಾಜಿ ಆರ್ ಎಸ್ ಎಸ್ಸಿಗ Varanasi ಯಲ್ಲಿ ಕೈ ಎಸ್ಪಿ ಜಂಟಿ ಪ್ಲಾನ್, ಮೋದಿ ಕೋಟೆ ಮುಂದೆ Ajay Rai. ಸ್ನೇಹಿತರೆ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಯಾವುದಾಗಬಹುದು ಅನ್ನೋ ಕುತೂಹಲಗಳ ನಡುವೆಯೇ ಈಗ ದೇಶದ ಗಮನವನ್ನ Varanasi ಸೆಳೀತಾ ಇದೆ. ಅಫ್ಕೋರ್ಸ್ ಅದು ಪ್ರಧಾನಿಗಳ ಕ್ಷೇತ್ರ, BJP ಪಾಲಿನ ಭದ್ರಕೋಟೆ. ಅಲ್ಲಿ ಏನೇ ಆದರೂ ದೇಶ ಕೂಡ ಅದರ ಕಡೆಗೆ ತಿರುಗಿ ನೋಡ್ತಾ ಇತ್ತು. ಆದರೆ ಈ ಬಾರಿ ಕುತೂಹಲ ಜಾಸ್ತಿ ಇದೆ. Varanasi ಯಲ್ಲಿ ಈಗ ಮೈತ್ರಿ ಅಭ್ಯರ್ಥಿ ಕಣಕ್ಕಿಳಿತಾ ಇದ್ದಾರೆ. ಎಸ್ಪಿ ಜೊತೆಗೆ ಸೇರಿರೋ Congress ನ ಯುಪಿ ಘಟಕದ ಅಧ್ಯಕ್ಷ ಅಜಯ್ ರಾಯ್ರನ್ನ ಮೋದಿ ವಿರುದ್ಧ ಕಣಕ್ಕೆ ನಿಲ್ಲಿಸಲಾಗಿದೆ. ಹಾಗಿದ್ರೆ ಯಾರು ಈ Ajay Rai? ಇವರು ಮೋದಿಯನ್ನ ಸೋಲಿಸೋಕೆ ಆಗತ್ತಾ? ಮಾಜಿ ಆರ್ ಎಸ್ ಎಸ್ಸಿಗನನ್ನ ಮುಂದೆ ಬಿಟ್ಟು Congress ಮಾಡಿರೋ ತಂತ್ರ ಏನು ಅನ್ನೋದನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಈ ಹಿಂದೆ Ajay Rai ಸ್ಪರ್ಧೆ ಮಾಡಿದಾಗ ಏನಾಗಿತ್ತು ಅನ್ನೋದನ್ನ ಕೂಡ ನೋಡೋಣ. ಏನಾದರೂ ಫೈಟ್ ಕೊಡೋಕೆ ಸಾಧ್ಯನಾ ಪಿ ಎಂ ಮೋದಿಗೆ? ಇಡೀ ದೇಶದಲ್ಲೇ BJP ಮೋದಿ ಹೆಸರಲ್ಲಿ ಚುನಾವಣೆಗೆ ಹೋಗುತ್ತೆ. ಅಂಥದ್ರಲ್ಲಿ ಅವರ ಕ್ಷೇತ್ರದಲ್ಲೇ ಅವರನ್ನ ಚಾಲೆಂಜ್ ಮಾಡೋ ಸಾಮರ್ಥ್ಯ ಅಜಯ್ ರಾಯ್ಗಿದೆಯಾ? ಕಡೆ ತನಕ ಮಿಸ್ ಮಾಡಿದೆ ನೋಡಿ. ಸ್ನೇಹಿತರೆ, ಪಿ ಎಂ ಮೋದಿ ವಿರುದ್ಧ ಈ ಸಲ ಯಾರು ಸ್ಪರ್ಧೆ ಮಾಡಬೇಕು ಅನ್ನೋ ಬಗ್ಗೆ I N D I A ಕೂಟದಲ್ಲಿ ಗಂಭೀರ ಚರ್ಚೆಯಾಗಿತ್ತು. ಈ ಪೈಕಿ ಪ್ರಿಯಾಂಕಾ ಗಾಂಧಿ ಹೆಸರು ಕೂಡ ಜೋರಾಗಿ ಕೇಳಿಬಂದಿತ್ತು. ಎಂದಿನಂತೆ ಪ್ರಿಯಾಂಕಾ ಗಾಂಧಿ Narendra Modi ಅವರ ಮುಂದೆ ಫೈಟ್ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಚರ್ಚೆ ಆಗಿತ್ತು, ಬಟ್ ಅದು ಆಗಿಲ್ಲ ಫೈನಲಿ. ಈ ನಡುವೆ ಮೋದಿ ವಿರುದ್ಧ ನಿತೀಶ್ ಕುಮಾರ್ ನಿಲ್ಲಬೇಕು ಅಂತ BJP ನೇ ಸವಾಲ್ ಹಾಕ್ತು. ಕನ್ಫ್ಯೂಸ್ ಆಗಬೇಡಿ, ಇದು ಕಳೆದ ಡಿಸೆಂಬರ್ನಲ್ಲಿ. ಯಾಕಂದರೆ ಆಗ Nitish I N D I A ಕೂಟದಲ್ಲಿದ್ದರು. ಈಗ ಅವರು BJP ಜೊತೆಗೆ ಮರು ಮದುವೆ ಆಗಿದ್ದಾರೆ. ಸೊ ಅವರು BJP ಜೊತೆಗೆ ಆದಮೇಲೆ ಅವ್ರ ಹೆಸರು ಆಮೇಲೆ ಬರಲಿಲ್ಲ. ಇನ್ನು ಮೋದಿ ವಿರುದ್ಧ ಯಾರು ಅನ್ನೋ ಕುತೂಹಲ ಹಾಗೆ ಮುಂದುವರೆದಿತ್ತು. ಈಗ ಇದಕ್ಕೆ ಉತ್ತರ ಸಿಕ್ಕಿದೆ. Ajay Rai ಅನ್ನೋ ಹಳೆ ಅಭ್ಯರ್ಥಿ ಪಿ ಎಂ ಮೋದಿ ವಿರುದ್ಧ ಮತ್ತೊಮ್ಮೆ ಕಣಕ್ಕಿಳಿದಿದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ Uttar Pradesh ದಲ್ಲಿ Congress ಮತ್ತು ಅಖಿಲೇಶ್ ನಡುವೆ ಮೈತ್ರಿಯಾಗಿ ಸೀಟ್ ಶೇರಿಂಗ್ ಆಗಿತ್ತು. ಎಂಬತ್ತು ಕ್ಷೇತ್ರಗಳ ಪೈಕಿ ಹದಿನೇಳು ಕ್ಷೇತ್ರಗಳನ್ನು ಎಸ್ ಪಿ Congress ಗೆ ಬಿಟ್ಕೊಟ್ಟಿತ್ತು. ಆ ಹದಿನೇಳು ಕ್ಷೇತ್ರಗಳಲ್ಲಿ ಈ Varanasi ಕೂಡ ಒಂದಾಗಿದ್ದು ಅಲ್ಲಿಗೆ Ajay Rai ಅಭ್ಯರ್ಥಿಯಾಗಿದ್ದಾರೆ. ಸ್ನೇಹಿತರೆ, ಹಾಗೆ ನೋಡಿದ್ರೆ ಈ Ajay Rai Varanasi ಕ್ಷೇತ್ರಕ್ಕೆ ಹೊಸಬರೇನೂ ಅಲ್ಲ. ಈ ಹಿಂದೆ ಒಂದಲ್ಲ ಎರಡಲ್ಲ ಮೂರು ಸಲ ಸೋಚಿದ್ದಾರೆ. ಅದರ ಬಗ್ಗೆ ಹೇಳೋಕ್ಕೂ ಮೊದಲು Ajay Rai ಹಿನ್ನೆಲೆ ಬಗ್ಗೆ ಚಿಕ್ಕದಾಗಿ ತಿಳ್ಕೊಳ್ಳೇಬೇಕು. Ajay Rai ಸದ್ಯ Uttar Pradesh Congress ಘಟಕದ ಅಧ್ಯಕ್ಷ. ಇಲ್ಲಿ ಕರ್ನಾಟಕ Congress ಗೆ ಡಿ ಕೆ ಶಿವಕುಮಾರ್ ಹೇಗೋ ಯುಪಿಯ ಬಲಹೀನ, ಸದ್ಯದಲ್ಲಿ Congress ಬಲಹೀನ ಇದೆ ಯುಪಿಯಲ್ಲಿ, ಆ ರಾಜ್ಯ ಘಟಕಕ್ಕೆ Ajay Rai ನಾಯಕ, Congress ಘಟಕದ ಅಧ್ಯಕ್ಷ. ಈಗ ಐವತ್ನಾಲ್ಕು ವರ್ಷ ವಯಸ್ಸು. ಯುಪಿಯ ಪೂರ್ವಾಂಚಲ್ ರೀಜನ್ನಲ್ಲಿ ಇವ್ರನ್ನ ಪ್ರಭಾವಿ ರಾಜಕಾರಣಿ ಅಂತ ಗುರುತಿಸಲಾಗುತ್ತೆ. ಅವರ ಬೆಂಬಲಿಗರು Bahubali ಅಂತ ಕೂಡ ಕರೀತಾರೆ. ಸಾಮಾನ್ಯವಾಗಿ Uttar Pradesh, ಬಿಹಾರ ಕಡೆ Bahubali ಅಂದ್ರೆ ರೌಡಿಸಂ ಮಾಡೋರನ್ನ, ಬಾಹುಬಲ ತೋರಿಸೋರನ್ನ ಬಾಹುಬಲಿಗಳು ಅಂತ ಕರೆಯಲಾಗುತ್ತೆ. ಇವ್ರಿಗೂ ಹಾಗೆ ಕರೆಯಲಾಗುತ್ತೆ. ಇವರು ಹುಟ್ಟು ಕಾಂಗ್ರೆಸ್ಸಿಗರಾಗಿದ್ರ? ಇಲ್ಲ.
ಅದೇ ಇಂಟ್ರೆಸ್ಟಿಂಗ್ ಪಾಯಿಂಟ್. ಯಾಕಂದರೆ Ajay Rai ಮೂಲತಃ ಆರ್ ಎಸ್ ಎಸ್ನವರು. ವಿದ್ಯಾರ್ಥಿಯಾಗಿದ್ದಾಗಲೇ ಎ ಬಿ ವಿ ಪಿ ಜೊತೆಗೆ, ಅಂದರೆ ಆರ್ ಎಸ್ ಎಸ್ನ ವಿದ್ಯಾರ್ಥಿ ಸಂಘಟನೆಯೊಂದಿಗೆ ಸೇರಿಕೊಂಡಿದ್ರು. ಅದರ ಮೆಂಬರ್ ಕೂಡ ಆಗಿದ್ರು. ಆಮೇಲೆ BJP ಯಲ್ಲಿ ಗುರುತಿಸ್ಕೊಂಡ್ರು. Uttar Pradesh ದ ಕೊಲಸ್ಲಾದಿಂದ ಮೂರು ಸಲ ಎಮ್ ಎಲ್ ಎ ಆಗಿ ವಿಧಾನಸಭೆಗೂ ಪ್ರವೇಶ ಮಾಡಿದರು BJP ಟಿಕೆಟ್ನ ಅಡಿಯಲ್ಲಿ. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ Lok Sabha Ticket ಆಕಾಂಕ್ಷಿಯಾಗಿದ್ದರು. ಆದರೆ BJP ಟಿಕೆಟ್ ಕೊಡಲಿಲ್ಲ. ಬಳಿಕ ಮುಲಾಯಂ ಸಿಂಗ್ ಯಾದವ್ರ ಸಮಾಜವಾದಿ ಪಾರ್ಟಿ ಸೇರಿ ಚುನಾವಣೆಗೆ ಧುಮುಕಿದ್ರು. ವಿಶೇಷ ಅಂದರೆ ಅವರು ಆಗ ಸ್ಪರ್ಧೆ ಮಾಡಿದ್ದು ಇದೇ Varanasi ಯಲ್ಲಿ. ಅಂದರೆ ಮೋದಿಗಿಂತ ಮುಂಚೆನೇ Varanasi ಯಲ್ಲಿ ಅದೃಷ್ಟ ಪರೀಕ್ಷೆಗೆ ಬಂದು ಹೋಗಿದ್ದಾರೆ ಇವರು. ಅದಕ್ಕೆ ಕಾರಣ BJP ಮೇಲಿನ ಸೇಡು. Lok Sabha Ticket ಕೊಡದ BJP ಯನ್ನ ಅವರದ್ದೇ ಸೈದ್ಧಾಂತಿಕ ರಾಜಧಾನಿಯಲ್ಲೇ ಸೋಲಿಸ್ತೀನಿ ಅಂತ Ajay Rai Varanasi ಯಲ್ಲಿ ಸ್ಪರ್ಧೆ ಮಾಡಿದ್ರು. ಅವತ್ತು BJP ಯಿಂದ ಮುರಳಿ ಮನೋಹರ್ ಜೋಶಿ ಸ್ಪರ್ಧೆಯಲ್ಲಿದ್ದರು. ಮುಖ್ತಾರ್ ಅನ್ಸಾರಿ ಬಿ ಎಸ್ ಪಿಯಿಂದ, ರಾಜೇಶ್ ಕುಮಾರ್ ಮಿಶ್ರಾ Congress ನಿಂದ ನಿಂತಿದ್ರು. ಟ್ರಯಾಂಗ್ಯುಲರ್ ಫೈಟ್ ಆಗಿ BJP ಯ ಮುರಳಿ ಮನೋಹರ್ ಜೋಶಿ ಹದಿನೇಳು ಸಾವಿರದ ಇನ್ನೂರ ಹನ್ನೊಂದು ವೋಟ್ಗಳಿಂದ ಗೆದ್ರು. Ajay Rai ಮೂರನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಂಡ್ರು. ಆ ಬಳಿಕ ಅವರು ಎಸ್ ಪಿಲೂ ಇರಲಿಲ್ಲ, ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿ ಎಮ್ ಎಲ್ ಎ ಆದರು. ಆ ಬಳಿಕ Congress ಇವ್ರನ್ನ ಹೇಳ್ಕೊಳ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ವಿರುದ್ಧ ಸ್ಪರ್ಧೆ, Congress ಸೇರಿದ Ajay Rai ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ನಿಮಗೆ ಗೊತ್ತಿರೋ ಹಾಗೆ ಆ ಟೈಮ್ನಲ್ಲಿ Varanasi ಯಿಂದ ಪ್ರಧಾನಿ ಅಭ್ಯರ್ಥಿಯಾಗಿದ್ದಿದ್ದು ಅಂದಿನ ಗುಜರಾತ್ ಸಿಎಂ Narendra Modi. ಸೊ ಅವರ ವಿರುದ್ಧ Congress ಅಜಯ್ ರಾಯ್ರನ್ನ ಕಣಕ್ಕಿಳಿಸ್ತು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲೂ Ajay Rai ಗೆಲ್ಲಿಲ್ಲ. ಗೆಲ್ಲೋ ಮಾತಿರಲಿ, ಮೋದಿ ಮತ್ತು ಕೇಜ್ರಿವಾಲ್ ಹೊಡೆತಕ್ಕೆ Congress ದಿಕ್ಕಾಪಾಲಾಗೋಯ್ತು. ಅಷ್ಟೇ ಅಲ್ಲ, ಆ ಕಡೆ ಬಿ ಎಸ್ ಪಿ, ಈ ಕಡೆ ಟಿ ಎಂ ಸಿ, ಹೀಗೆ ಎಲ್ಲರೂ ಆ ಟೈಮ್ನಲ್ಲಿ ತಮ್ಮ ಕ್ಯಾಂಡಿಡೇಟ್ ಹಾಕಿದ್ರು. ಆದರೆ ಮೋದಿ ಐವತ್ತಾರು ಪಾಯಿಂಟ್ ಮೂರು ಏಳು ಪರ್ಸೆಂಟ್ ವೋಟ್ ಶೇರ್ನೊಂದಿಗೆ ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳನ್ನು ಪಡ್ಕೊಂಡ್ರು. ಆಪ್ ಮುಖ್ಯಸ್ಥ ಅರವಿಂದ ಕೇಜ್ರಿವಾಲ್ ಇಪ್ಪತ್ತು ಪಾಯಿಂಟ್ ಮೂರು ಸೊನ್ನೆ ವೋಟ್ ಶೇರ್ ಪಡ್ಕೊಂಡಿದ್ರು. ಎರಡು ಲಕ್ಷದ ಒಂಬತ್ತು ಸಾವಿರ ವೋಟ್ಗಳು ಕೇಜ್ರಿವಾಲ್ ಪರ ಬಿದ್ದಿದ್ವು. ಆದರೆ Ajay Rai ಕೇವಲ ಎಪ್ಪತ್ತೈದು ಸಾವಿರ ವೋಟನ್ನು ಮಾತ್ರ ಪಡೆದಿದ್ರು. ಹಾಗಂತ Congress ಇವರ ಕೈ ಬಿಡಲಿಲ್ಲ ಅಥವಾ ಇವರು Congress ಕೈ ಬಿಡಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಮತ್ತೆ ಅದೇ ಕ್ಷೇತ್ರದಿಂದ ಅದೇ ಅಜಯ್ ರಾಯ್ರನ್ನ PM Modi ಮುಂದೆ ಕಣಕ್ಕಿಳಿಸಲಾಯಿತು. ಈ ಸಲ ಕೊಂಚ ಚೇತರಿಕೆ ಕಂಡಿದ್ದ Ajay Rai ಒಂದೂವರೆ ಲಕ್ಷ ವೋಟ್ ಪಡ್ಕೊಂಡ್ರು. ಆದರೆ ಈ ಸಲವೂ ಅವರಿಗೆ ಮೂರನೇ ಸ್ಥಾನ ಸಿಕ್ತು. ಎಸ್ ಪಿ ಅಭ್ಯರ್ಥಿ ಶಾಲಿನಿ ಯಾದವ್ ಹತ್ತತ್ರ ಎರಡು ಲಕ್ಷ ವೋಟ್ ಪಡ್ಕೊಂಡು ಎರಡನೇ ಸ್ಥಾನಕ್ಕೆ ಜಂಪ್ ಆದರು. ಆದರೆ PM Modi ಭರ್ತಿ ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ವೋಟ್ ಪಡ್ಕೊಂಡ್ರು. ಹೀಗೆ ಮೋದಿ ವಿರುದ್ಧ ಎರಡು ಸಲ, ಓವರಾಲ್ ಈ ಕ್ಷೇತ್ರದಲ್ಲಿ ಮೂರು ಸಲ ಸೋತಿರೋ ಅಜಯ್ ರಾಯ್ರನ್ನೇ ಮತ್ತೊಮ್ಮೆ Congress ಕಣಕ್ಕಿಳಿಸಿದೆ. ಹಾಗಿದ್ರೆ ಇದೇನು ಕಾಟಾಚಾರದ ಸ್ಪರ್ಧೆನಾ ಅಥವಾ ಏನಾದರೂ ರಣತಂತ್ರ ಆ ಥರದ್ದು ಏನಾದರೂ ಇದೆಯಾ ಅಂತ ನೋಡಿದ್ರೆ ಈ ಸಲ ಒಂದಷ್ಟು ಅಂಶಗಳು ಕಣ್ಮುಂದೆ ಬರುತ್ತೆ. ಮೊದಲನೇದು, ಈ ಸಲ Congress ಮನಸ್ಸಲ್ಲಿ ಮೈತ್ರಿ ಅಭ್ಯರ್ಥಿ ಅನ್ನೋ ಲೆಕ್ಕಾಚಾರದಲ್ಲಿ ಹಾಕಿದ್ದಾರೆ. ಇಷ್ಟು ದಿನ ಎಸ್ ಪಿ ಮತ್ತು Congress ಬೇರೆ ಬೇರೆ ಸ್ಪರ್ಧೆ ಮಾಡ್ತಾ ಇದ್ವು, ಮತ ವಿಭಜನೆ ಆಗ್ತಾ ಇತ್ತು. ಆದರೆ ಈ ಸಲ ಒಟ್ಟಿಗೆ ಒಂದೇ ಅಭ್ಯರ್ಥಿಯನ್ನ ಹಾಕಿ ಹೋಗೋದ್ರಿಂದ ಮತ ವಿಭಜನೆ ಆಗಲ್ಲ, ಎಲ್ಲ ಒಂದೇ ಕಡೆ ಮೋದಿ ವಿರುದ್ಧ ಫೋರ್ಸ್ನಲ್ಲಿ ಹೋಗುತ್ತೆ ಅಂತ ಮೈತ್ರಿ ಭಾವಿಸಿದೆ. ಹಾಗೆ ಕಳೆದ ಬಾರಿ ಎಸ್ ಪಿ ಅಭ್ಯರ್ಥಿ ಹದಿನೆಂಟು ಪಾಯಿಂಟ್ ನಾಲ್ಕು ಸೊನ್ನೆ ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡಿದ್ರು. Ajay Rai ಹದಿನಾಲ್ಕು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡಿದ್ರು. ಈ ಎರಡು ಅಭ್ಯರ್ಥಿಗಳ ವೋಟ್ ಶೇರ್ ಈ ಹಿಂದಿಗಿಂತ ಹೆಚ್ಚಾಗಿದ್ವು. ಅಂದರೆ ಮೂವತ್ತೆರಡು ಪರ್ಸೆಂಟ್ ವೋಟ್ ಮೋದಿಯ ವಿರೋಧಿಗಳಿಗೆ ಬಿದ್ದಿದ್ವು. ಸೊ ಅವುಗಳನ್ನು ಒಟ್ಟಾಗಿ ತಂದರೆ ಮೋದಿಗೆ ಫೈಟ್ ಕೊಡ್ಬೋದು ಅನ್ನೋ ಲೆಕ್ಕದಲ್ಲಿ ಮೈತ್ರಿಕೂಟ ಇದೆ. ಹಾಗೆ Ajay Rai ಕ್ಷೇತ್ರಕ್ಕೆ ಹೊಸ ಮುಖ ಅಲ್ಲ, ಕಳೆದ ಮೂರು ಚುನಾವಣೆಯಲ್ಲೂ ಪ್ರಚಾರ ಮಾಡಿದ್ದಾರೆ, ಸೋತಿದ್ದಾರೆ. ಸೊ ಪದೇ ಪದೇ ಸೋಲ್ತಿದ್ದಾರೆ, ಒಂದು ಚಾನ್ಸ್ ಕೊಡೋಣ ಅಂತ ಪಿ ಎಂ ಕ್ಯಾಂಡಿಡೇಟ್ ವಿರುದ್ಧ ಇವರಿಗೆ ವೋಟ್ ಹಾಕಬಹುದು ಅನ್ನೋ ಲೆಕ್ಕಾಚಾರದಲ್ಲೂ Congress ಆ ಹೋಪ್ ಇಟ್ಕೊಂಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ Ajay Rai ಭೂಮಿಹಾರ್ ಅನ್ನೋ ಸಮುದಾಯಕ್ಕೆ ಸೇರಿದವರು. ಈ ಸಮುದಾಯವನ್ನ ಬ್ರಾಹ್ಮಣ ಸಮುದಾಯದ ಒಂದು ಭಾಗ ಅಂತ ಗುರುತಿಸಲಾಗುತ್ತಂತೆ. ಆ ಕಡೆ Varanasi ಕ್ಷೇತ್ರದಲ್ಲಿ ಇವ್ರ ಸಂಖ್ಯೆ ಜಾಸ್ತಿ ಇದೆ ಅಂತ ಕೂಡ Congress ಒಂದು ವಿಚಾರ ಮೈಂಡಲ್ಲಿ ಇಟ್ಕೊಂಡಿದೆ. ಇನ್ನು Varanasi ಲಿ ಸಮಾಜವಾದಿ ಪಾರ್ಟಿಯ ದೊಡ್ಡ ವೋಟ್ ಬ್ಯಾಂಕ್ ಆಗಿರೋ ಯಾದವ ಮತಗಳು, ಮುಸ್ಲಿಂ ಮತಗಳು ಕೂಡ ನಿರ್ಣಾಯಕ ಸ್ಥಾನವನ್ನು ಹೊಂದಿವೆ. ಉಳಿದಂತೆ ಇತರ ಹಿಂದುಳಿದ ಸಮುದಾಯದ ಮತಗಳಿವೆ. ಸೊ ಇಲ್ಲಿ Ajay Rai ಮೂಲಕ ಬ್ರಾಹ್ಮಣ ಮತಗಳು, ಎಸ್ ಪಿ ಮೂಲಕ ಮುಸ್ಲಿಂ ಮತ್ತು ಯಾದವ್ ಮತಗಳನ್ನ ಕ್ರೋಢೀಕರಣ ಮಾಡಿಕೊಂಡ್ರೆ, ಹಿಂದುಳಿದ ಮತಗಳು ಕೂಡ ಒಂದಷ್ಟು ಬಂದರೆ ಏನಾದರೂ ವರ್ಕೌಟ್ ಆಗ್ಬೋದಾ ಅನ್ನೋ ಲೆಕ್ಕಾಚಾರದಲ್ಲಿ Congress ಇದೆ. ಇತರ ಹಿಂದುಳಿದ ವರ್ಗಗಳ ಮತಗಳ ವಿಚಾರಕ್ಕೆ ಬಂದರೆ, ಇತ್ತೀಚೆಗೆ Congress ದೇಶಾದ್ಯಂತ ಜಾತಿ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾ ಇದೆಯಲ್ಲ, ಸೊ ಅದನ್ನ ಇನ್ನೊಂಚೂರು Varanasi ಲಿ ಹೈಲೈಟ್ ಮಾಡಿದ್ರೆ ವೋಟ್ ಸ್ವಲ್ಪ ಬೀಳಬಹುದು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಹೀಗಾಗಿ ಇಲ್ಲಿ Ajay Rai ಇರೋದ್ರಲ್ಲಿ ನಮಗೆ ಉತ್ತಮ ಆಯ್ಕೆ ಅಂತ Congress ಅಂದ್ಕೊಂಡಿದೆ. ಆಮೇಲೆ Congress ಗೆ ಸದ್ಯಕ್ಕೆ ಮೋದಿ ವಿರುದ್ಧ ಸ್ಪರ್ಧೆ ಮಾಡಿಸೋಕೆ ಬೇರೆ ಯಾರು ದೊಡ್ಡ ಪರ್ಯಾಯ ಆಯ್ಕೆ ಇಲ್ಲ. ನೆಹರು ಗಾಂಧಿ ಫ್ಯಾಮಿಲಿ ನಾಯಕರು ಮತ್ತು BJP ಯ ಟಾಪ್ ಲೀಡರ್ಗಳು ನೇರ ನೇರ ಕಣಕ್ಕಿಳಿಯಲ್ಲ ಅಂತ ಉದಾಹರಣೆ ಕಮ್ಮಿ. ಹೀಗಾಗಿ ಇಲ್ಲಿ ಸದ್ಯ Congress ಪಾಲಿಗೆ, Uttar Pradesh ದ Congress ಘಟಕದ ಪಾಲಿಗೆ ಇಂಪಾರ್ಟೆಂಟ್ ಅಂತ ಕರೆಸ್ಕೊಂಡಿರೋ ಅಜಯ್ ರಾಯ್ರನ್ನ ಕಣಕ್ಕಿಳಿಸಲಾಗಿದೆ. Ajay Rai ಇನ್ನೂ ಕೂಡ ಯಂಗ್ ಇದ್ದಾರೆ ಪೊಲಿಟಿಕಲ್ ಟರ್ಮ್ಸ್ನಲ್ಲಿ. ಐವತ್ತು ದಾಟಿದ್ರು ಕೂಡ ಅಲ್ಲಿ ಯುವಕರೇ ಅಲ್ವಾ ರಾಜಕಾರಣಿಗಳು. ಹಾಗಾಗಿ Uttar Pradesh ದ ಪೂರ್ವ ಭಾಗಗಳಲ್ಲಿ ಈ ಮುಂಚೆ Congress ಸ್ವಲ್ಪ ಸ್ಟ್ರಾಂಗ್ ಇತ್ತು, ಈಗ ಅದು BJP ಕೋಟೆಯಾಗಿದೆ. ಸೊ ಮತ್ತೆ ಭೂಮಿ ಅಡಿಗಡೆ ಎಲ್ಲರೂ ಉಳಿದಿರೋ Congress ಬೇರುಗಳಿಗೆ ಒಂಚೂರು ನೀರು ಹಾಕಿ ಚಿಗುರಿಸ್ಲಿಕ್ಕಾಗತ್ತಾ ಅನ್ನೋ ಪ್ರಯತ್ನದಲ್ಲಿದ್ದಾರೆ. ಅದೇ ಕಾರಣಕ್ಕೆ ಮೋದಿ ವಿರುದ್ಧ Ajay Rai Congress ಎಸ್ ಪಿಯ ಜಂಟಿ ಅಭ್ಯರ್ಥಿಯಾಗಿ ಈ ಸಲ ಕೂಡ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಸ್ನೇಹಿತರ, Varanasi ದಶಕಗಳಿಂದಲೂ BJP ಯ ಭದ್ರಕೋಟೆ. ಮೋದಿ ಬಂದ ಬಳಿಕ ಅದು ಇನ್ನೂ ಸ್ಟ್ರಾಂಗ್ ಆಗಿದೆ. ಅದಕ್ಕೆ ಪುಷ್ಟಿ ಕೊಡೋ ರೀತಿ ಮೋದಿ ವರ್ಷದಿಂದ ವರ್ಷಕ್ಕೆ ತಮ್ಮ ವೋಟ್ ಶೇರನ್ನು ಇಂಪ್ರೂವ್ ಮಾಡ್ಕೊಳ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಒಂಬತ್ತರಲ್ಲಿ BJP ಯ ವೋಟ್ ಶೇರ್ ಮೂವತ್ತು ಪಾಯಿಂಟ್ ಐದು ಎರಡು ಪರ್ಸೆಂಟ್ ಇತ್ತು. ಟ್ರಯಾಂಗಲ್ ಫೈಟ್ ನಡೀತಾ ಇತ್ತು ಅಲ್ಲಿ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದು ಒನ್ ಸೈಡ್ ಮ್ಯಾಚ್ ಆಗೋಗಿತ್ತು. ಮೋದಿ ಪ್ರಧಾನಿ ಅಭ್ಯರ್ಥಿ ಆದಮೇಲೆ ಒಂದೇ ಸಲ ಇಪ್ಪತ್ತೈದು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ವೋಟ್ ಶೇರ್ ಜಂಪ್ ಆಗಿ ಐವತ್ತಾರು ಪಾಯಿಂಟ್ ಮೂರು ಏಳು ಪರ್ಸೆಂಟ್ಗೆ ರೀಚ್ ಆಗಿತ್ತು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏಳು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಇನ್ನೂ ಜಂಪ್ ಆಗಿ ವೋಟ್ ಶೇರ್ Varanasi ಯಲ್ಲಿ BJP ದು ಅರವತ್ತ್ಮೂರು ಪಾಯಿಂಟ್ ಆರು ಎರಡು ಪರ್ಸೆಂಟ್ಗೆ ರೀಚ್ ಆಗಿತ್ತು. ಹೀಗಾಗಿ ಮೋದಿಯ ವಿರೋಧಿಗಳಿಗೆ ಈ ಕೋಟೆಯನ್ನು ಒಡೆಯೋದು ಅಷ್ಟು ಸುಲಭದ ಕೆಲಸ ಅಂತೂ ಅಲ್ಲ. ಜೊತೆಗೆ ಅಭಿವೃದ್ಧಿ ಅಥವಾ ಅನುದಾನ ಎರಡರಲ್ಲೂ Varanasi ಕ್ಷೇತ್ರಕ್ಕೆ ಕೊರತೆ ಆಗಿಲ್ಲ ಅಂತ BJP ಹೇಳ್ತಾ ಇದೆ. ಮೋದಿ ಅಲ್ಲಿಂದ ಕಂಟೆಸ್ಟ್ ಮಾಡೋಕೆ ಶುರು ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಫಂಡ್ ಅಲ್ಲಿಗೆ ಹೋಗಿದೆ, ಕೆಲಸ ಕಾರ್ಯಗಳು ಕೂಡ ಆಗಿವೆ. ಸೈದ್ಧಾಂತಿಕವಾಗೂ ಕೂಡ BJP Varanasi ಯಲ್ಲಿ ಸ್ಟ್ರಾಂಗ್ ಇದೆ. ಆ ಸೈದ್ಧಾಂತಿಕ ವೋಟ್ಗಳು ದೊಡ್ಡ ಪ್ರಮಾಣದಲ್ಲೇ ಇವೆ. ಎಲ್ಲ ಕಾರಣಗಳಿಂದ Narendra Modi ಅವರ ವಿರುದ್ಧ ಸ್ಪರ್ಧೆ Ajay Rai ಗೆ ಈಸಿ ಇಲ್ಲ ಅನ್ನೋದು ತಜ್ಞರ, ವಿಶ್ಲೇಷಕರ ಅಭಿಮತ. ಅಲ್ಲದೆ ಈಗ ದೇಶದ ಬಹುತೇಕ BJP ಅಭ್ಯರ್ಥಿಗಳು ಮೋದಿ ಹೆಸರಲ್ಲಿ ಚುನಾವಣೆಗೆ ಹೋಗ್ತಾರೆ, ಮೋದಿಗ್ರಿ ವೋಟ್ ಹಾಕ್ರಿ ಅಂತ ಹೇಳ್ತಾರೆ. ಮೋದಿ BJP ಯವರ ಪಾಲಿಗೆ, ವಿಶೇಷವಾಗಿ ಎಂ ಪಿ ಕ್ಯಾಂಡಿಡೇಟ್ಗಳ ಪಾಲಿಗೆ ಅಥವಾ ಯಾವುದೇ ಚುನಾವಣೆಯಲ್ಲಿ ವೋಟ್ ಕೇಳಕ್ಕೆ ಹೋಗೋ ಒಬ್ಬ ಅಭ್ಯರ್ಥಿ ಪಾಲಿಗೆ ಮೋದಿ ಒಂಥರ ಬೂಸ್ಟರ್ ಪ್ಯಾಕ್ ಇದ್ದ ಹಾಗೆ, ಬೆನ್ನ ಮೇಲೆ ಜೆಟ್ ಪ್ಯಾಕ್ ಅಂತ ಹಾಕೊಂತಾರಲ್ಲ ಆ ಥರ. ಹೀಗಿರುವಾಗ ಮೋದಿಯೇ ಸ್ಪರ್ಧೆ ಮಾಡೋ ಆ ಕ್ಷೇತ್ರ ಎದುರಾಳಿಗಳಿಗೆ ಸುಲಭವಾ ಅನ್ನೋ ಪ್ರಶ್ನೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.